ಕರ್ನಾಟಕಕ್ಕೆ ನಾವು ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ನಾವೇನು ಜಿ ಡಿ ಪಿನಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ, ಮಹಾರಾಷ್ಟ್ರ ಆದಮೇಲೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಸೊ ಜಿ ಡಿ ಪಿಗೆ ತಕ್ಕ ಹಾಗೆ ನಮಗೆ ಕಾಂಪನ್ಸೇಷನ್ ಜೊತೆಗೆ ಹೆಚ್ಚಿನ ಅನುದಾನ. ನಾವು ಬ್ಯಾಂಗ್ಳೂರ್ನಲ್ಲಿ ಏನು ಟ್ರಾಫಿಕ್ ಕಂಜೆಷನ್ ಆಗ್ತಾ ಇದೆ, ಔಟರ್ ರಿಂಗ್ ರೋಡ್ ಆಗಬೇಕು, ನಮ್ಮ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಅಂತೆ ಸುಮಾರು, ಮತ್ತು ಏಮ್ಸ್ ಕೇಳ್ತಾ ಇದ್ದೀವಿ, I I T ಸಂಸ್ಥೆಗಳನ್ನು ಕೇಳ್ತಾ ಇದ್ದೀವಿ. ಇದು ಬರೀ ಬೇಡಿಕೆಗಳಾಗ್ತಾ ಇದ್ದಾವೆ. ಬಟ್ ಪ್ರಧಾನಮಂತ್ರಿಗಳಾಯಿತು, ಫೈನಾನ್ಸ್ ಮಿನಿಸ್ಟರು ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಅಂತ ಪ್ರತಿ ಬಾರಿ ಹೇಳ್ತಾ ಇದ್ದೀವಿ. ಆದರೆ ನಮ್ಮ ಏನು ಕೂಗಿದೆ ಅದು ಎಲ್ಲೂ ಕೂಡ ಕೇಳಿಸ್ತಾ ಇಲ್ಲ. ಈಗ ನೆಕ್ಸ್ಟ್ ಬರ್ತಾ ಇರೋ ಚುನಾವಣೆ, ಅಸ್ಸಾಂನಲ್ಲಿ ಚುನಾವಣೆ ಇದೆ, ಕೇರಳದಲ್ಲಿ ಚುನಾವಣೆ ಇದೆ, ತಮಿಳುನಾಡಿನಲ್ಲಿ ಚುನಾವಣೆ ಇದೆ. ಆದ್ರಿಂದ ನಮ್ದೇನು X it is very clear. ಹೋದ್ಸಲ ಬಿಹಾರಿಗೆ ಸಪೋರ್ಟ್ ಮಾಡಿದ್ರು. ಸೊ ಈ ಬಾರಿನೂ ಕೂಡ ಡೆಫಿನೆಟ್ಲಿ ಕೇಂದ್ರ ಸರ್ಕಾರ ಆ, ಸ್ವಲ್ಪ ಹೆಚ್ಚಿನ ಅನುದಾನವನ್ನ ಎಲ್ಲಿ ಎಲೆಕ್ಷನ್ ಬರ್ತಾ ಇದೆ ಅಲ್ಲಿ ಬಿಡುಗಡೆ ಮಾಡ್ತಾರೆ. ಬಟ್ ಕರ್ನಾಟಕಕ್ಕೆ ನಿಜವಾಗ್ಲೂ ಬಹಳ ಸಮಸ್ಯೆ ಆಗ್ತಾ ಇದೆ. ಅಭಿವೃದ್ಧಿಯಲ್ಲಿ, ಜಿ ಡಿ ಪಿ ಕಾಂಟ್ರಿಬ್ಯೂಷನ್ ಅಲ್ಲಿ ಇಷ್ಟೊಂದು ಒಳ್ಳೆ ರೀತಿನಲ್ಲಿ ಸ್ಟೇಟ್ಸ್ ಪರ್ಫಾರ್ಮ್ ಮಾಡುವಾಗ ರಾಜ್ಯ ಕೇಂದ್ರ ಸಚಿವರು ಕೂಡ ನಮಗೆ ಒಳ್ಳೆ ಗ್ರಾಂಟ್ಸ್ ಕೊಡಬೇಕು. ಆಸ್ ಪರ್ ಸ್ಟ್ಯಾಟಿಸ್ಟಿಕ್ಸ್ ಕರ್ನಾಟಕ ಪ್ರತಿ ವರ್ಷ ಇಪ್ಪತ್ತು ಸಾವಿರ ಕೋಟಿ ಕಳಿ ಕಳ್ಕೊಳ್ತಾ ಇದೆ because of congestion. ಸಿಟೀಸ್ನಲ್ಲಿ ಮೊಬಿಲಿಟಿ ಕಷ್ಟ ಆಗ್ತಾ ಇದೆ ಅಂದ್ರೆ ಈವನ್ ಇಂಟರ್ನ್ಯಾಷನಲ್ ಮಟ್ಟದಲ್ಲೂ ಮಾತಾಡ್ತಾ ಇದ್ದಾರೆ. ಸೊ ಆದ್ರಿಂದ ಕೇಂದ್ರ ಸಚಿವರು ಇದನ್ನ ಅರ್ಥ ಮಾಡ್ಕೋಬೇಕು. ನಾ- ನಾವೇನ್ ಹೇಳ್ತಾ ಇದೀವಿ, ವಿಶ್ವದಲ್ಲೇ we should be the third largest economy, fifth largest economy ಅಂತ ಹೇಳ್ತೀವಿ. ಬಟ್ ಒಂದ್ states are performing well, ಅವರನ್ನ ಫೈನಾನ್ಷಿಯಲಿ ಸಪೋರ್ಟ್ ಮಾಡಬೇಕಾಗಿರೋದು ಕೇಂದ್ರದ ಜವಾಬ್ದಾರಿ ಆಗುತ್ತೆ. ಅದ್ರ ಜೊತೆಗೆ M S M E sector ಮೊನ್ನೆ ತಾನೇ ಹೇಳಿದ್ರು ಆ, ನಮ್ಮ ಏನು finance minister M S M E ಬಗ್ಗೆ, ಆಮೇಲೆ ಸ್ಟಾರ್ಟ್ಅಪ್ಸ್ ಬಗ್ಗೆ. ಈಗ ಕೇಂದ್ರದಲ್ಲಿ ಹನ್ನೊಂದನೇ ವರ್ಷ ಇದೆ ಕೇಂದ್ರ ಸರ್ಕಾರ, ಲೆವೆನ್ ಟ್ವೆಲ್ವ್ ಇಯರ್ಸ್, ಇಷ್ಟೊಂದು ಜಾಬ್ಸ್ ಕ್ರಿಯೇಟ್ ಮಾಡಿದೀವಿ ಅಂತ ಇದ್ದಾರೆ. But M S M E ಸೆಕ್ಟರ್ನಲ್ಲಿ ಈಗಲೂ ಕೂಡ ನಲ್ವತ್ತು ಪರ್ಸೆಂಟ್ ಅಷ್ಟು ಜಾಬ್ ಕ್ರಿಯೇಟ್ ಮಾಡಬೇಕಾಗಿದೆ. ಆಮೇಲೆ ಎಜುಕೇಟೆಡ್ ಅನ್ಎಂಪ್ಲಾಯ್ಡ್ ಯೂತ್ ಸಂಖ್ಯೆ, ಅದ್ರ ಬಗ್ಗೆ ಏನ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಅಂತ. ಪ್ರತಿ ಬಾರಿ ಬರೀ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ. ಬಟ್ ಈ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇಂದ ಎಷ್ಟು ಜಾಬ್ಸ್ ಕ್ರಿಯೇಟ್ ಆಗ್ತಾ ಇದೆ at the tier two, tier three cities ಅನ್ನೋದು ನಮ್ಮ ಕ್ವೆಶನ್ನು. ಮತ್ತು ಇನ್ನೊಂದು, ನಾವೆಲ್ಲ ದೇಶಾದ್ಯಂತ ಮನ್ರೇಗಾ ಯೋಜನೆನ ನೀವು ವಾಪಸ್ ಜಾರಿಗೆ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರ ದೇಶಾದ್ಯಂತ ಪ್ರತಿಭಟನೆ ಮಾಡ್ತಾ ಇದೆ. ಸ್ಟೇಟ್ ಮಟ್ಟದಲ್ಲಿ, ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ, ಮತ್ತೆ ತಾಲೂಕು, ಹಳ್ಳಿಗಳಲ್ಲಿ. ನಿನ್ನೆ ನಾವು ಅರಸಾಪುರ ಗ್ರಾಮದಲ್ಲೂ ಕೂಡ ಕಾಲ್ನಡಿಗೆ ಮೂಲಕ ಪ್ರತಿಭಟನೆ ಮಾಡಿದ್ದೀವಿ. ವಿ ಬಿ ಜಿ ರಾಮ್ಜಿ ಯೋಜನೆ, ಅದರಲ್ಲಿರುವಂತಹ ಏನು ಉದ್ದೇಶಗಳು, ಕೇಂದ್ರದ ಉದ್ದೇಶ ನಾವೆಲ್ಲರೂ ಹೇಳೇ ಹೇಳ್ತಾ ಇದ್ದೀವಿ. ಏನ್ ನೈಂಟಿ ಟೆನ್ ಮನ್ರೇಗಾದಲ್ಲಿತ್ತು, ಅದು ಈಗ ಸಿಕ್ಸ್ಟಿ ಫಾರ್ಟಿ ಅಂತ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಗ್ರಾಮಗಳು ಗ್ರಾಮಗಳ ಮಟ್ಟದಲ್ಲಿ ಏನು ಪಂಚಾಯತ್ ರಾಜ್ನ ಸ್ವರಾಜ್ಯ, ಓನ್ ಡಿಸಿಷನ್ ಮೇಕಿಂಗ್ ಇತ್ತು, ಅದನ್ನ ಚೇಂಜ್ ಮಾಡಿಬಿಟ್ಟು ದೆಹಲಿಯಿಂದ ಆದೇಶ ಬರುತ್ತೆ. ದೆಹಲಿಯಲ್ಲಿ ಕೂತ್ಕೊಂಡಿರೋರು ನಮ್ಮ ರಾಜ್ಯದಲ್ಲಿರುವಂತಹ ಅಭಿವೃದ್ಧಿ ಕಾಮಗಾರಿಗಳನ್ನು ಅವ್ರು ಡಿಸೈಡ್ ಮಾಡೋರಿದ್ದಾರೆ. ಜೊತೆಗೆ ಸುಮಾರು ಅರವತ್ತು ದಿನ ಅನ್ಸುತ್ತೆ, ರೂರಲ್ ರೂರಲ್ ಸೆಕ್ಟರ್ನಲ್ಲಿ ಯಾವಾಗ ಅಗ್ರಿಕಲ್ಚರ್ ವರ್ಕ್ ಪೀಕ್ನಲ್ಲಿರುತ್ತೆ, ಕಟಾವು ಮಾಡೋದು ಅಥವಾ ನಾವೇನು ಆ, ಬಿತ್ತನೆ ಮಾಡೋ ಸೀಸನ್ನಲ್ಲಿ ಅವರಿಗೆ ವರ್ಕ್ ಕೊಡೋ ಹಾಗಿಲ್ಲ ಅಂತ ಇದ್ದಾರೆ. ಸೊ ಈ ರೀತಿ ಕಾನೂನು, ಅದರಲ್ಲಿ ಏನು ಅರ್ಥ ಇದೆ? ಇರುವಂತಹ ಮನ್ರೇಗಾ ಯೋಜನೆಯಿಂದ ಸುಮಾರು ಇಪ್ಪತ್ತು ಕೋಟಿಗೂ ಹೆಚ್ಚು ಕುಟುಂಬಗಳು ಅದರ ಮೇಲೆ ಡಿಪೆಂಡೆಂಟ್ ಆಗಿದೆ. ಸೊ ಕೇಂದ್ರ ಸರ್ಕಾರ ಯಾವಾಗಲೂ ಕೂಡ ಒಂದು ಸ್ಕೀಮ್ ಜಾರಿ ಮಾಡೋದು, ಸ್ಟೇಟ್ ಈಗಾಗಲೇ ಸಾಕಷ್ಟು ಆರ್ಥಿಕ ಹೊಣೆ ಇದೆ ಅವರಿಗೆ, ಬಜೆಟ್ನಲ್ಲೂ ನಮಗೆ ಕೊಡ್ತಾ ಇಲ್ಲ, ಸಿಕ್ಸ್ಟಿ ಫಾರ್ಟಿ ಮಾಡ್ತಾ ಇದ್ದಾರೆ. ನಮ್ಮ ಸೆಂಟ್ರಲ್ ಸ್ಕೀಮ್ಸ್ನಲ್ಲಿಗೆ ಸ್ಕೀಮ್ಸ್ಗೆ ಟೈಮ್ ಬೌಂಡ್ ಆಗಿ ಗ್ರಾಂಟ್ಸ್ ರಿಲೀಸ್ ಮಾಡ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಯಾವ ರೀತಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ? ಅದರಿಂದ ಫೈನಾನ್ಸ್ ಮಿನಿಸ್ಟರ್ ಇದ್ರ ಬಗ್ಗೆ ಯೋಚನೆ ಮಾಡಿಬಿಟ್ಟು ದಯವಿಟ್ಟು ಸ್ಟೇಟ್ಸಿಗೆ ಅವರ ಡ್ಯೂ ಹಕ್ಕೇನಿದೆ ಡೆವಲಪ್ಮೆಂಟ್ ವರ್ಕ್ಸಿಗೆ ಸಪೋರ್ಟ್ ಮಾಡಬೇಕು ಅಂತ ನಮ್ಮೆಲ್ಲರ ನಿರೀಕ್ಷೆ ಇದೆ ಈ ಬಾರಿ ಬಜೆಟ್ನಲ್ಲಿ.